Parappana ಅಗ್ರಹಾರದಿಂದ ರೇವಣ್ಣ ರಿಲೀಸ್ ಆಗಿದ್ದಾರೆ. ರೇವಣ್ಣಗಾಗಿ ಓಡೋಡಿ ಬಂದಿದ್ದಾರೆ ಅಭಿಮಾನಿಗಳು. ದೇವೇಗೌಡರ ನಿವಾಸದ ಬಳಿ ಅಭಿಮಾನಿಗಳ ದಂಡೆ ಸೇರಿದೆ. ರೇವಣ್ಣ ನೀ ಅಳಬೇಡಣ್ಣ, ನಿನ್ನ ಜೊತೆ ನಾವಿದ್ದೀವಿ. ರೇವಣ್ಣಗೆ ಅಭಿಮಾನಿಗಳು ಧೈರ್ಯ ತುಂಬಿದ್ದಾರೆ. ಗೌಡರ ಮನೆ ಮುಂದೆ ರೇವಣ್ಣಗೆ ಜೈಕಾರ ಹಾಕಿದ್ದಾರೆ ಅಭಿಮಾನಿಗಳು.
ರೇವಣ್ಣ ಅವರ ಬಿಡುಗಡೆ ಬೆನ್ನಲ್ಲಿ ಈಗಾಗಲೇ ಕಾರ್ಯಕರ್ತರು ಏನೋ ಅವ್ರ ಮನೆ ಮುಂದೆ ಜಮಾವಣೆ ಆಗಿರ್ತಕ್ಕಂಥ ಸದ್ಯ ಕಾರ್ಯಕರ್ತರನ್ನು ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ಎಲ್ಲಿಂದ ಬಂದಿದ್ದೀರಿ ನೀವು?
ಸರ್, ನಾವು ಹೊಳೆ ನರಸೀಪುರ, ಹಾಸನ ಎಲ್ಲ ಕಡೆಯಿಂದ ಬಂದಿದ್ವಿ ಕಾರ್ಯಕರ್ತರು.
ಸರ್, ಈಗ ರೇವಣ್ಣ ಅವರು ರಿಲೀಸ್ ಆಗಿದ್ದಾರೆ, ಹೇಗೆ ಅನಿಸ್ತಿದೆ ಸರ್?
ಮತ್ತೆ ನಮಗೆ ತುಂಬ ಸಂತೋಷ ಆಗಿದೆ. ಸಂತೋಷದ ಜೊತೆಗೆ ಮಾಡದೇ ಇರೋ ಅಪರಾಧನ ಅವ್ರ ಮೇಲೆ ಬಂತಲ್ಲ ಅಂತ ಹೇಳೋ ದುಃಖನೂ ಆಗಿದೆ. ಅದು ಆ ದುಃಖನ ಸಹಿಸೋಕ್ಕಾಗ್ತಾ ಇಲ್ಲ ಅಷ್ಟೊಂದು. ಅದರಲ್ಲೂ ಅಭಿವೃದ್ಧಿ ಹರಿಕಾರಂತಲೇ ಹೆಸರಾಗಿ ಯಾರು ಯಾವ ಹಳ್ಳಿಲಿ ಯಾವ ಕೆಲಸನೂ ಕೇಳ್ದಂತೆಲೇ ಹೋಗಿ ಅವರೇ ಸ್ವತಃ ಒಂದು ಗ್ರಾಮಕ್ಕೆ ಏನೇನು ಅಭಿವೃದ್ಧಿ ಆಗಬೇಕೋ ಅದನ್ನು ಇಲಾಖೆಯವರ ಜೊತೆ ಕರ್ಕೊಂಡೋಗಿ ಅವರೇ ಖುದ್ದು ಆ ಕೆಲಸನ ಮಾಡಿಸೋ ಒಂದು ಶಕ್ತಿ ಅವರಿಗಿತ್ತು. ಆ ಥರದ್ದು ಯಾವುದೇ ಒಂದು ಊರಲ್ಲಿ ಯಾವ ಕೆಲಸನೂ ಬಾಕಿ ಉಳಿದಿಲ್ಲ. ಅಂಥ ಕೆಲಸ ಎಲ್ಲ ಜಿಲ್ಲೆ ಕುಡಿ ನೀರು ನೀರಾವರಿ ರೈತರಿಗೆ ಅವ್ರಿರ್ಲಾಗಿ ಎಷ್ಟೋ ಈ ಬರಡು ಭೂಮಿ ನೀರಾವರಿ ಆಗಿದೆ. ಅಷ್ಟೆಲ್ಲ ಮಾಡಿ ಕೆಲವು ದೇವಸ್ಥಾನಗಳು, ಕೆಲವು ರೋಡ್ಗಳು, ಒಂದು ಸಮುದಾಯ ಭವನಗಳು ಇಂಥವೆಲ್ಲ ಬೇಕಾದಷ್ಟು ಮಾಡಿದ್ದಾರೆ.
ಸರ್, ಈಗ ಎಲ್ಲೋ ಒಂದ್ ಕಡೆ ರೇವಣ್ಣ ಅವ್ರನ್ನ ಜೈಲಿಗೆ ಕಳಿಸಿದ್ರು ಅಂದ್ರೆ ಈಗ ಬಿಡುಗಡೆ ಕೂಡ ಆಗಿದೆ. ನೀವೆಲ್ಲರೂ ಕೂಡ ಮನೆ ಹತ್ರ ಬಂದಿರಿ, ರೇವಣ್ಣ ಕೂಡ ಮಾತಾಡ್ಸಿದ್ರಿ, ಏನಂತ ಹೇಳಿದ್ರು ಸರ್ ರೇವಣ್ಣ ಸರ್?
ಇದೆಲ್ಲ ಸರ್ಕಾರ ನಾಟಕ ಸರ್. ಇದೆಲ್ಲ
ರೇವಣ್ಣವ್ರಿಗೆ ನೀವು ಹೆದರಿಕೆ ಬೇಕಾಗಿಲ್ಲ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದ್ವಿ. ಅವ್ರು ಅಳೋದು ಬೇಡ, ಅವ್ರ ಜೊತೆಗೆ ಇರ್ತೀವಿ ನಾವು.
ಇನ್ನು ಮತ್ತಷ್ಟು ಕಾರ್ಯಕರ್ತರ ಮಾತಾಡ್ಸ್ತಾ ಹೋಗೋಣ. ಸರ್, ನೀವೆಲ್ಲಿಂದ ಬಂದಿದ್ದೀರಿ?
ಒಂದು ಚನ್ನಪಟ್ಟಣದಿಂದ ಸರ್. ನಮ್ಮ ಸಾಹೇಬ್ರನ್ನ ಈ ಮಟ್ಟ ಕಣ್ಣೀರು ಹಾಕ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಯಾಕೆಂದ್ರೆ ಕಲಿಯುಗ ಕರ್ಣ ಅಂತ ಎಷ್ಟೋ ಜನ ಹೇಳ್ತಾರೆ. ನಾವು ಕರ್ಣನ ಎಲ್ಲೂ ನೋಡಿಲ್ಲ, ನಾವು ನಮ್ಮ ಸಾಹೇಬ್ರನ್ನಲ್ಲೇ ನೋಡಿರೋದು ಕರ್ಣನ. ಯಾಕೆಂದ್ರೆ ಅಭಿವೃದ್ಧಿ ಅಧಿಕಾರರು. ಯಾಕೆಂದ್ರೆ ನಮ್ಮ ಹಾಸನ ಮತ್ತೆ ಕರ್ನಾಟಕದ ಹಾಲಿನ ಡೈರಿನ ಉತ್ಪಾದನೆ ನಮ್ಮ ದೇಶಕ್ಕೆ ತಗೊಂಡೋದ್ರು ಅವರು. ಯಾಕೆಂದ್ರೆ ಅವರು ಓದಿದಾರೋ ಓದಿಲ್ಲ ಬಿಟ್ಟಿಲ್ಲ. ಬಟ್ ಆದ್ರೆ ಈ ಕೇಸ್ ಬಗ್ಗೆ ಎಜುಕೇಟೆಡ್ ಪೀಪಲ್ಗೆ ಕರ್ನಾಟಕ ಇಡೀ ಇಂಡಿಯಾ ಜನಕ್ಕೆ ಗೊತ್ತು ಈ ಕೇಸ್ ತಿರುವು, ಈ ಕೇಸಿನ ಬಗ್ಗೆ ಎಲ್ಲ ಏನು ಅಂತ ಗೊತ್ತು. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಇವತ್ತು ನಾಟಕೀಯವಾಗಿ ಇವ್ರನ್ನ ಪಿತೂರಿ ಮಾಡಿ ಇವ್ರನ್ನ ಒಳಗಾಕ್ಸಿದೆ. ಯಾಕೆಂತಂದ್ರೆ ಒಬ್ಬ ದೊಡ್ಡ ವ್ಯಕ್ತಿನ ಈ ಮಟ್ಟಕ್ಕೆ ಅವಮಾನ ಮಾಡೋದು ತುಂಬಾ ತಪ್ಪು. ಈ ತಪ್ಪನ್ನ ಅವಮಾನನ ಒಂದಲ್ಲ ಒಂದಿನ ಯಾರು ಮಾಡಿದಾರೋ ಪಕ್ಕ ಉಂಡೆ ಉಣ್ತಾರೆ. ಯಾಕೆಂದ್ರೆ ನಮ್ಮ ನಿಖಿಲ್ ಸಾಹೇಬ್ರು ಹೇಳಿದ್ರು ಕರ್ಮ ಯಾರನ್ನು ಬಿಡಲ್ಲ ಅಂತ. ಆ ಕರ್ಮ ರಿಟರ್ನ್ ಮತ್ತೆ ಬಂದೇ ಬರುತ್ತೆ. ಯಾರು ಇದಕ್ಕೆ ಪಿತೂರಿ ಮಾಡಿದ್ದಾರೆ ಅವರು ಮತ್ತೆ ಅನುಭವಿಸಿ ಇವ್ರಿಗಿಂತ ದುಪ್ಪಟ್ಟು ಅನುಭವಿಸ್ತಾರೆ. ಯಾಕೆಂದ್ರೆ ಇವ್ರಿಗಾಗಿರೋದು ಟ್ರೇಲರ್ ಪಿಕ್ಚರ್ ಇನ್ನು, ಯಾಕೆಂದ್ರೆ ಇವ್ರಿಗೆ ಮಾಡೋ ಪಿತೂರಿ ಪಿಕ್ಚರ್ ಇನ್ನು ತುಂಬಾ ಇದೆ. ಯಾಕೆಂತ ಅದು ಜೂನ್ 4 ನಂತರ ಗೊತ್ತಾಗುತ್ತೆ. ಅದು ಕರ್ನಾಟಕ ಜನ, ನಮ್ಮ ದೇಶ ಜನ ನೋಡ್ತಾ ಇರ್ತಾರೆ. ಯಾಕೆಂದ್ರೆ ನಮ್ಮ ಸಾಹೇಬ್ರು ಪ್ರಜ್ವಲ್ ಸಾಹೇಬ್ರು ಗೆದ್ದೇ ಗೆಲ್ತಾರೆ, ಇದ್ರಲ್ಲಿ ಎರಡು ಮಾತಿಲ್ಲ. ಅದಾದ್ಮೇಲೆ ಇವ್ರದ್ದು ಏನು ಪಿತೂರಿ ಮಾಡಿದ್ಮೇಲೆ ಯಾರು ಹಿಂದೆ ಸರಿತಾ ಇದ್ರೆ ಅವರೆಲ್ಲ ಮತ್ತೆ ಬರ್ತಾರೆ ಬೆಳಕಿಗೆ. ಯಾಕೆಂದ್ರೆ ಪಿತೂರಿ ಮಾಡೋವರೆಗೂ ಒಂದು ವಾರದಿಂದ ಎಲ್ಲ ಮಾಡಿದ್ರು. ಮಾಡಿದ್ಮೇಲೆ ಇತ್ತೀಚೆಗೆ ಏನಾಗ್ತಿದೆ, ಯಾಕಂದ್ರೆ ನಾವು ನೀವು ಇದು ಮಾಡೋದಲ್ಲ, ಇಡೀ ಜನತೆ ಗೊತ್ತು ನಾಟಕೀಯವಾಗಿ ಏನೇನು ಮಾಡಿದಾರೆ ಅಂತ. ಇದು ಒಂದು ವಾರ ಕಳೆದ್ಮೇಲೆ ಮತ್ತೆ ಅವರು ಯಾವ ತರ ಸೈಲೆಂಟ್ ಆಗ್ಬೇಕು ಆ ಮಟ್ಟಕ್ಕೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಜನಗಳಿಗೆ ಗೊತ್ತು.
ನೀವೆಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಚನ್ನಪಟ್ಟಣದಿಂದ ಬಂದಿರೋರು, ದಂಡಿನಹಳ್ಳಿ ಹೋಬಳಿ.
ಓಕೆ ಸರ್, ಇವತ್ತು HD Revanna ಅವ್ರನ್ನ ಭೇಟಿ ಮಾಡಿದ್ರಿ, ಏನಂದ್ರು ಮೊದಲನೇದಾಗಿ?
ಖುಷಿಯಾಗಿ ಎರಡು ಮಾತಾಡಿದ್ರು. ಎಲ್ಲರೂ ಮಾರ್ಸಕ್ ಆಗಲ್ಲ. ಕಾರ್ಯಕರ್ತರು ಸಾಮಾನ್ಯ ಜನ ಬಂದು ಸಖತ್ ಜನ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ಇಷ್ಟೊಂದು ಸಾವಿರಾರು ಜನಕ್ಕೆಲ್ಲ ಮಾತಾಡ್ಕೊಂಡು ಕೊಡಕ್ಕಾಗಲ್ಲ. ಈಗ ಆಲ್ರೆಡಿ ಅವ್ರು 5 ದಿನ ಪಾಪ ಜೈಲ್ವಾಸ ಮಾಡಿ ಬಂದವ್ರೆ. ಆ ಕಳ್ಸಿದ ಪುಣ್ಯಾತ್ಮರು ಉಳಿತಾರೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರಿಗೊಂದು ಶಾಪ ತಟ್ಟಿದಲ್ಲ. ನಮ್ಮ JDS ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಏನಿದ್ದಾರೆ ಅವ್ರ ಶಾಪನೂ ತಟ್ಟುತ್ತೆ. ಇವತ್ತು ಏನು ಸುಳ್ಳು ಸುಳ್ಳು ಇದು ಉದ್ಭವ ಮಾಡ್ಬಿಟ್ಟು ಇವತ್ತು ನಮ್ಮ ರೇವಣ್ಣ ಸಾಹೇಬನ ಜೈಲಿಗೆ ಕಳಿಸಿ ಅವ್ರು ಕಣ್ಣೀರ್ ಹಾಕ್ಸಾರೆ. ಆ ಕಣ್ಣೀರಿನ ಶಾಪ ಅವ್ರಿಗೆ ತಟ್ಟೆ ಬಿಡಲ್ಲ.
ಅಂದ್ರೆ ಈಗ ನೀವ್ ಹೇಳೋ ಪ್ರಕಾರ ಅವ್ರ ಕಿಡ್ನಾಪ್ ಕೇಸಲ್ಲಿ ಇವ್ರ ಆರೋಪಿನೇ ಅಲ್ಲ ಅಂತ ಹೇಳ್ತಿದ್ರಿ.
ಅಲ್ಲ ಅಲ್ಲ, ಯಾವುದೇ ಕಾರಣಕ್ಕಲ್ಲ.
ಮತ್ತೆ ನೀವು ಮತ್ತೆ ಯಾರಿದ್ದಾರೆ, ಮತ್ತೆ ಏನು
ಅವ್ರ ವಿಚಾರಣೆ ಗೊತ್ತಿಲ್ಲ. ಈಗ ಕಿಡ್ನಾಪರ್ಸ್ ಯಾರಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಅದು ಬೇಕು ಅಂತ ಆಪೋಸಿಟರೇ ಮಾಡ್ಸಿರ್ತಾರೆ. ಯಾಕೆಂದ್ರೆ ಇವ್ರು ಮಾಡಕ್ ಸಾಧ್ಯನೇ ಇಲ್ಲ, ಆಪೋಸಿಟರೇ ಮಾಡ್ಸಿರೋದು. ಈಗ ಆ ಎಮ್ಮನೆ ಒಪ್ಕೊಂಡಿದೆ, ಕಿಡ್ನಾಪ್ ಮಾಡ್ರಿ ಇವರೆಲ್ಲ, ಎಲ್ಲ ಫುಲ್ಲು ವಿಡಿಯೋ ಕಾಲ್ ಮಾಡಿ ಕಳ್ಸಿದೆ. ಇನ್ನು ಅದಕ್ಕಿಂತ ಸಾಕ್ಷಿ ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.